ಎಲ್ಲರಿಗೂ ನಮಸ್ಕಾರ. ನೀವೇನಾದರೂ ವೈಷ್ಣೋದೇವಿ ಟ್ರಿಪ್ ಪ್ಲಾನ್ ಮಾಡಿದರೆ ಈ ವಿಡಿಯೋನ ಎಂಡ್ವರೆಗೂ ಸ್ಕಿಪ್ ಮಾಡದೆ ನೋಡಿ. ಈ ವಿಡಿಯೋನಲ್ಲಿ ವೈಷ್ಣೋದೇವಿ ಟ್ರಿಪ್ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಟ್ಟಿದ್ದೀನಿ. ಬ್ಯಾಂಗ್ಳೂರಿಂದ ಕಾಟ್ರಾ ರೀಚ್ ಆಗೋದು ಹೇಗೆ, ಅಲ್ಲಿಗೆ ಹೋಗಿ ರಿಜಿಸ್ಟ್ರೇಷನ್ ಮಾಡಿಸೋದು ಹೇಗೆ, ಅಲ್ಲಿ ಬೆಟ್ಟ ಹತ್ತಲಿಕ್ಕೆ ಯಾವ್ಯಾವ ರೂಟ್ ಇದೆ, pony ride, battery car, cable car ಎಲ್ಲ ಎಷ್ಟೆಷ್ಟು ಪ್ರೈಸ್ ಆಗುತ್ತೆ ಪ್ರತಿಯೊಂದು ಡೀಟೇಲ್ಸು ಕೊಟ್ಟಿದ್ದೀನಿ. ಪಾಲ್ಕಿ ಪ್ರೈಸ್ ಎಷ್ಟಾಗುತ್ತೆ, ಅವ್ರು ಏನೆಲ್ಲ ಸ್ಕ್ಯಾಮ್ ಮಾಡ್ತಾರೆ ಎಲ್ಲ ಈ ವಿಡಿಯೋನಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಬೆಟ್ಟ ಹತ್ತಲಿಕ್ಕೆ ಪೋನಿ ರೈಡ್ ಬೆಸ್ಟಾ ಅಥವಾ ಬ್ಯಾಟ್ರಿ ಕಾರ್ ಚೂಸ್ ಮಾಡಬೇಕಾ, ನಾನು ಇದನ್ನೆಲ್ಲ ವಿಡಿಯೋನಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಅಲ್ಲಿ ಕ್ಲೈಮೇಟ್ ಹೇಗಿರುತ್ತೆ ಅಂತಲೂ ನಾನು ತಿಳಿಸ್ಕೊಟ್ಟಿದ್ದೀನಿ. ಮೊದಲಿಗೆ ಬ್ಯಾಂಗ್ಳೂರಿನಿಂದ ಕಾಟ್ರಾ ತಲುಪೋದು ಹೇಗೆ ಅಂತ ನೋಡೋಣ. ಬ್ಯಾಂಗ್ಳೂರಿಂದ ಜಮ್ಮುಗೆ ಸುಮಾರು ಫ್ಲೈಟ್ಸ್ ಇದೆ. ಫ್ಲೈಟ್ ಚಾರ್ಜಸ್ ಒಂದು ಆರೂವರೆ ಸಾವಿರದಿಂದ ಹನ್ನೆರಡು ಸಾವಿರವರೆಗೂ ಇರುತ್ತೆ. It depends on the season. Jammu ಏರ್ಪೋರ್ಟಿಂದ Katra fifty kilometres ಆಗುತ್ತೆ. ಏರ್ಪೋರ್ಟಿಂದ ಕಾಟ್ರಾಗೆ ಬಸ್ಸಸ್ ಹಾಗೂ ಟ್ಯಾಕ್ಸಿ ಅವೈಲಬಲ್ ಇದೆ. Day two at Katra. Good morning everyone, welcome back to my YouTube channel. ನಾವೀಗ ಕಾಟ್ರಾನಲ್ಲಿದ್ದೀವಿ. ವೈಷ್ಣವದೇವಿ ಟೆಂಪಲ್ಗೆ ಹೋಗ್ತಿದ್ದೀವಿ. ನಾವು ಸ್ಟೇ ಆಗಿದ್ದ ಹೋಟೆಲಿಂದ ಒಂದು ಒನ್ ಕಿಲೋಮೀಟರ್ ಹೋದರೆ ನಮಗೆ ಟೆಂಪಲ್ ಎಂಟ್ರೆನ್ಸ್ ಸಿಗುತ್ತೆ. ನಮಗೆ ಹೋಟೆಲ್ ಅವ್ರ ಕಡೆಯಿಂದನೇ ಫ್ರೀ ಕ್ಯಾಬ್ ಸರ್ವಿಸ್ ಇತ್ತು ಹೋಟೆಲಿಂದ ಟೆಂಪಲ್ವರೆಗೂ. ಇಲ್ಲಿ ಯಾತ್ರಾ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಯಾತ್ರಾ ರಿಜಿಸ್ಟ್ರೇಷನ್ ಮಾಡಿಸ್ಬೇಕು. ಮಾ ವೈಷ್ಣವದೇವಿ ಅಂತ ಅವ್ರದ್ದೇ ಅಫಿಷಿಯಲ್ ವೆಬ್ಸೈಟ್ ಇದೆ. ಅದರಲ್ಲಿ ಹೋಗಿ ಆನ್ಲೈನಲ್ಲಿ ಬೇಕಿದ್ದರೂ ರಿಜಿಸ್ಟ್ರೇಷನ್ ಮಾಡಿಸ್ಬೋದು, ಅಥವಾ ಅಲ್ಲೇ ಹೋಗಿ ಸುಮಾರು ಕೌಂಟರ್ಗಳಿದೆ, ಅಲ್ಲೇ ಆಫ್ಲೈನಲ್ಲಿ ಬೇಕಿದ್ರೂ ರಿಜಿಸ್ಟ್ರೇಷನ್ ಮಾಡಿಸ್ಬೋದು. ನಮ್ದು ಆಧಾರ್ ಕಾರ್ಡ್ ಕೊಟ್ಟು ವೆರಿಫೈ ಮಾಡಿಸಿ ರಿಜಿಸ್ಟರ್ ಮಾಡಿಸಿದ್ರೆ ಆರ್ ಎಫ್ I D ಯಾತ್ರಾ ಕಾರ್ಡ್ ಅಂತ ಹೇಳ್ಬಿಟ್ಟು ಕೊಡ್ತಾರೆ. ಈ ಕಾರ್ಡ್ ಇದ್ದರೆ ಮಾತ್ರ ನಾವು ಯಾತ್ರೆ ಮಾಡೋಕ್ಕಾಗೋದು, ಇಲ್ಲಾಂದರೆ ಅವ್ರು ನಮ್ಮನ್ನ ಅಲೋ ಮಾಡಲ್ಲ.
If in case trek ಮಧ್ಯದಲ್ಲಿ ಯಾರಾದರೂ ಕಳೆದೋಗಿದ್ದಾರೆ ಅಂದರೆ ಈ ಕಾರ್ಡ್ ಅವ್ರ ಹತ್ರ ಇದ್ದರೆ ಅವ್ರು ಈಸಿಯಾಗಿ ಟ್ರ್ಯಾಕ್ ಮಾಡ್ಬೋದು ಅವ್ರನ್ನ.
ಸೊ ಅದಕ್ಕೆ ಕಂಪಲ್ಸರಿಯಾಗಿ ನಾವು ಈ ಕಾರ್ಡ್ನ ವೇರ್ ಮಾಡಬೇಕಾಗತ್ತೆ. ರಿಜಿಸ್ಟ್ರೇಷನ್ ಮಾಡಿಸಿದ್ದಾದ್ಮೇಲೆ ನಮ್ಮ ಕ್ಯಾಬ್ ಡ್ರೈವರ್ ನಮ್ಮನ್ನ ಟ್ರೆಕ್ ಸ್ಟಾರ್ಟಿಂಗ್ ಪಾಯಿಂಟ್ವರೆಗೂ ಕರ್ಕೊಂಡು ಹೋಗ್ತಿದ್ರು. ಹೋಗ್ತಿರ್ಬೇಕಾದ್ರೆ ಮಧ್ಯ ಒಂದು ಶಾಪ್ ಹತ್ರ ನಿಲ್ಸಿದ್ರು. ಅವ್ರು ಹೇಳಿದ್ರು ಈ ಥರ ವಸ್ತ್ರನ ದೇವರಿಗೆ ಸಮರ್ಪಣೆ ಮಾಡಿದ್ರೆ ಒಳ್ಳೇದಾಗತ್ತೆ ಅಂತ.
ನಾವಿಲ್ಲಿ ಎರಡು ವಸ್ತ್ರ ತಗೋಬೇಕಾಗತ್ತೆ. ಎರಡು ವಸ್ತ್ರನೂ ದೇವ್ರ ಹತ್ರ ಇಟ್ಟು ಒಂದು ವಸ್ತ್ರನ ಅವರೇ ಇಟ್ಕೊತಾರೆ, ಇನ್ನೊಂದು ನಮಗೆ ರಿಟರ್ನ್ ಕೊಡ್ತಾರೆ.
ದೇವ್ರ ಹತ್ರ ಇಟ್ಟು ಅವ್ರು ನಮ್ಗೆ ಅದನ್ನು ಕೊಟ್ಟರೆ ಅದು ನಮ್ಗೆ ಬ್ಲೆಸ್ಸಿಂಗ್ಸ್ ಥರ.
ಇಲ್ಲಿಂದ ಫೋರ್ಟೀನ್ ಕಿಲೋಮೀಟರ್ಸ್ ಟ್ರೆಕ್ ಇದೆ.
ವೈಷ್ಣೋದೇವಿ ಅವರು ನೆಲೆಸಿರೋ ಜಾಗದ ಹೆಸರು ಭವನ್ ಅಂತ. ನಾವು ಆ ಜಾಗಕ್ಕೆ ತಲುಪಬೇಕಾದ್ರೆ ಹದಿನಾಲ್ಕು ಕಿಲೋಮೀಟ್ರು ಟ್ರೆಕ್ ಮಾಡಬೇಕಾಗತ್ತೆ. ನೀವು ಪಾದಯಾತ್ರೆ ಮೂಲಕ ಆದರೂ ಹೋಗ್ಬೋದು, ಅಥವಾ ಕುದುರೆಗಳಿರುತ್ತೆ, ಕುದುರೆ ಮೇಲೆ ಬೇಕಿದ್ರೂ ಸವಾರಿ ಮಾಡ್ಬೋದು, ಅಥವಾ ಪಾಲ್ಕಿನೂ ಅವೈಲಬಲ್ ಇರುತ್ತೆ, ಬೇಕಿದ್ರೆ ನೀವು ಪಾಲ್ಕಿ ಚೂಸ್ ಮಾಡ್ಬೋದು. ಬ್ಯಾಟ್ರಿ ಕಾರ್ ಕೂಡ ಇರುತ್ತೆ. ನಾನು ಇದೆಲ್ಲದರ ಪ್ರೈಸ್ ಬಗ್ಗೆ ಮಾತಾಡ್ತೀನಿ. ಅದಕ್ಕೂ ಮುಂಚೆ ಈ ಜಾಗಕ್ಕೆ ತಲುಪೋದು ಹೇಗೆ, ಇದರ ರೂಟ್ ಹೆಂಗಿದೆ ಅಂತ ಅದ್ರ ಬಗ್ಗೆ ಸ್ವಲ್ಪ ಹೇಳ್ತೀನಿ.
ಇಲ್ಲಿ ನೀವು ನೋಡ್ಬೋದು, ಎಂಟ್ರಿ ಪಾಯಿಂಟಿಂದ ಅರ್ಧ ಕುವಾರಿವರೆಗೂ ಆರು ಕಿಲೋಮೀಟ್ರ್ ಆಗುತ್ತೆ. ನಾವು ಅರ್ಧ ಕುವಾರಿ ತಲುಪಿದೀವಿ ಅಂದರೆ ಆಲ್ಮೋಸ್ಟ್ ಅರ್ಧ ಬೆಟ್ಟ ಹತ್ತದಂಗೆ. ಮತ್ತು ಅರ್ಧ ಕುವಾರಿಯಿಂದ ಭವನ್ ಅಂದರೆ ವೈಷ್ಣೋದೇವಿ ಟೆಂಪಲ್ ಅಲ್ಲಿವರೆಗೂ ಇನ್ನೂ ಆರು ಕಿಲೋಮೀಟ್ರ್ ಆಗುತ್ತೆ. ನಾವು ಅರ್ಧ ಕುವಾರಿ ತಲುಪಬೇಕಾದ್ರೆ ಎರಡು ಮಾರ್ಗ ಇದೆ. ಒಂದು ಚರಣ ಪಾದುಕ ಮಾರ್ಗ ಅಂತ, ಇನ್ನೊಂದು ತಾರಾಕೋಟೆ ಮಾರ್ಗ ಅಂತ.
ಚರಣ್ ಪಾದುಕ ರೂಟ್ನಲ್ಲಿ ಕುದುರೆಗಳಲ್ಲಿ ಹೋಗೋರೆಲ್ಲ ಆ ರೂಟ್ನಲ್ಲೇ ಹೋಗ್ತಾರೆ. ತಾರಾಕೋಟ್ ಮಾರ್ಗ ರೀಸೆಂಟಾಗಿ ಮಾಡಿರೋದು. ಪಾದಯಾತ್ರೆ ಮಾಡೋರು ಮಾತ್ರ ಆ ರೂಟ್ನಲ್ಲಿ ಹೋಗ್ತಾರೆ. ಅರ್ಧಕುವಾರಿಯಿಂದ ವೈಷ್ಣೋದೇವಿ ತಲುಪಬೇಕಾದ್ರೆ ಎರಡು ಮಾರ್ಗ ಇದೆ. ಒಂದು ಹಿಮಕೋಟಿ ಮಾರ್ಗ, ಇನ್ನೊಂದು ಸಂಜೀಚ ಮಾರ್ಗ.
ಹಿಮಕೋಟಿ ಮಾರ್ಗದಲ್ಲಿ ಬ್ಯಾಟ್ರಿ ಕಾರ್ಗಳು ಹಾಗೂ ಪಾದಯಾತ್ರೆ ಮಾಡೋರು ಕೂಡ ಹೋಗ್ಬಹುದು.
ಸಾಂಜಿ ಛತ್ ಮಾರ್ಗದಲ್ಲಿ ಕುದುರೆಗಳು ಹಾಗೆ ಪಾಲ್ಕಿ ಹಾಗೆ ಪಾದಯಾತ್ರೆ ಮಾಡೋರು
ಈ ಮಾರ್ಗದಲ್ಲಿ ಹೋಗ್ತಾರೆ.
ಮಾತಾ ವೈಷ್ಣೋದೇವಿ ದರ್ಶನ ಆದಮೇಲೆ ಭೈರವ್ ಬಾಬಾ ದರ್ಶನ ಮಾಡೋಕ್ಕೆ ಭೈರವ್ ಘಾಟಿ ಹೋಗಬೇಕಾಗತ್ತೆ. ಭವನಿಂದ ಭೈರವ್ ಘಾಟಿಗೆ ಕೇಬಲ್ ಕಾರ್ ಅವೈಲಬಲ್ ಇದೆ. ಕೇಬಲ್ ಕಾರ್ನಲ್ಲಿ ಬೇಕಿದ್ರೂ ಹೋಗ್ಬೋದು ಅಥವಾ ವಾಕ್ ಮಾಡ್ಕೊಂಡು ಬೇಕಿದ್ರೂ ಹೋಗ್ಬೋದು.
ಸೊ ಈಗ ಮೇನ್ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಅಂದರೆ ಎಷ್ಟು ಪ್ರೈಸ್ ಆಗುತ್ತೆ, ಇದನ್ನೆಲ್ಲ ಹೇಗೆ ಬುಕ್ ಮಾಡೋದು, ಇದನ್ನೆಲ್ಲ ತಿಳಿಸ್ಕೊಡ್ತೀನಿ.
ಸ್ಟಾರ್ಟಿಂಗ್ ಪಾಯಿಂಟ್ ಅಂದರೆ ಕಾಟ್ರಾಯಿಂದ ಮೇಲೆ ಭವನ್ವರೆಗೂ, ವೈಷ್ಣೋದೇವಿವರೆಗೂ ಪಾಲ್ಕಿ ಆದರೆ ತ್ರೀ ತೌಸಂಡ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಪೋನಿ ಆದರೆ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ಆಗುತ್ತೆ. ಸ್ಟಾರ್ಟಿಂಗ್ ಪಾಯಿಂಟಿಂದ ಅರ್ಧಕುವಾರಿವರೆಗೂ ಪೋನಿ ಆದರೆ ಸಿಕ್ಸ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಪಾಲ್ಕಿ ಆದರೆ ತೌಸಂಡ್ ಸೆವೆನ್ ಫಿಫ್ಟಿ ರುಪೀಸ್ ಆಗುತ್ತೆ. ಈ ಪ್ರೈಸ್ ಎಲ್ಲ ಮಾತಾ ವೈಷ್ಣೋದೇವಿ ಶ್ರೈನ್ ಬೋರ್ಡ್ ಅವರ ಫಿಕ್ಸ್ ಮಾಡಿರೋದು. ಇದರಲ್ಲಿ ಏನು ಬಾರ್ಗೇನ್ ಮಾಡೋಕ್ಕಾಗಲ್ಲ, ಇದು ಕಂಪ್ಲೀಟ್ಲಿ ಫಿಕ್ಸ್ಡ್ ಪ್ರೈಸು. ಇದೆಲ್ಲದನ್ನು ಆನ್ಲೈನಲ್ಲಿ ಬೇಕಿದ್ರೂ ಬುಕ್ ಮಾಡ್ಬೋದು, ಇಲ್ಲ ಅಲ್ಲೇ ಹೋಗಿ ಬುಕ್ ಮಾಡ್ಕೋಬೋದು. ಆನ್ಲೈನಲ್ಲಾದರೆ ಅವ್ರದ್ದೇ ಅಫಿಷಿಯಲ್ ವೆಬ್ಸೈಟ್ ಇದೆ, W W dot Maa Vaishnodevi dot O R G ಅಂತ. ನಾನು ಆ ವೆಬ್ಸೈಟ್ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿರ್ತೀನಿ, ಚೆಕ್ಔಟ್ ಮಾಡಿ.
ಬಟ್ ಅವ್ರು ಫಿಕ್ಸ್ ಮಾಡಿರೋ ಪ್ರೈಸ್ ಅಲ್ಲದೆ
ಇನ್ನೂ ಎಕ್ಸ್ಟ್ರಾ ಕೇಳಿ ಸ್ಕ್ಯಾಮ್ ಮಾಡ್ತಾರೆ. ಅದನ್ನೆಲ್ಲ ನಾನು ಮುಂದೆ ವೀಡಿಯೋನಲ್ಲಿ ತಿಳಿಸ್ಕೊಡ್ತೀನಿ, ವಿಡಿಯೋ ಎಂಡ್ವರೆಗೂ ನೋಡಿ. ಬ್ಯಾಟ್ರಿ ಕಾರ್ದು ಪ್ರೈಸ್ ಬಂದು ತ್ರೀ ಫಿಫ್ಟಿ ಟು ಫೋರ್ ಫಿಫ್ಟಿವರೆಗೂ ಆಗುತ್ತೆ.
ಬಟ್ ಬ್ಯಾಟ್ರಿ ಕಾರ್ ಅವೈಲಬಲ್ ಇರೋದು ಅರ್ಧಕುವಾರಿಯಿಂದ ಭವನ್ವರೆಗೂ ಮಾತ್ರ. ಸ್ಟಾರ್ಟಿಂಗ್ ಪಾಯಿಂಟಿಂದ ಬ್ಯಾಟ್ರಿ ಕಾರ್ ಅವೈಲಬಲ್ ಇಲ್ಲ. ನಾವು ಟ್ರಾವೆಲ್ ಪ್ಯಾಕೇಜ್ ಬುಕ್ ಮಾಡಿದ ತಕ್ಷಣ ಫಸ್ಟ್ ಹುಡುಕಿದ್ದೆ
ವೈಷ್ಣೋದೇವಿ ಬೆಟ್ಟಕ್ಕೆ ಹೋಗೋಕ್ಕೆ ಏನೇನು ಅವೈಲಬಲ್ ಇದೆ ಅಂತ. ನಮ್ಮ ಟ್ರಾವೆಲ್ ಏಜೆಂಟ್ನ ಕೇಳಿದ್ದಕ್ಕೆ ಅವರು ಆನ್ಲೈನ್ ವೆಬ್ಸೈಟ್ನಲ್ಲಿ ಬ್ಯಾಟ್ರಿ ಕಾರ್ ಬುಕ್ ಮಾಡಿ ಅಂತ ಹೇಳಿದ್ರು. ನಾವು ಚೆಕ್ಔಟ್ ಮಾಡಿದ್ವಿ. ಆಗ ಆನ್ಲೈನ್ ವೆಬ್ಸೈಟ್ನಲ್ಲಿ ಬ್ಯಾಟ್ರಿ ಕಾರ್ ಅವೈಲಬಲ್ ಇರಲಿಲ್ಲ, ಫುಲ್ ಬುಕ್ಕಿಂಗ್ ಆಗೋಗಿತ್ತು. ನಾವು ಆ್ಯಕ್ಚುಲಿ ಟೂ ಮಂತ್ಸ್ ಮುಂಚೆನೇ ಚೆಕ್ ಮಾಡಿದ್ದು. ಟೂ ಮಂತ್ಸ್ ಮುಂಚೆ ಕೂಡ ಅವೈಲಬಲ್ ಇರಲಿಲ್ಲ, ಅಷ್ಟು ಬೇಗ ಬುಕ್ ಮಾಡಿಬಿಟ್ಟಿದ್ರು ಎಲ್ಲ. ಸೊ ಆಗ ನಾವು ಯೂಟ್ಯೂಬ್ನಲ್ಲಿ ಸರ್ಚ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ, ಬ್ಯಾಟ್ರಿ ಕಾರ್ ಅವೈಲಬಲ್ ಇಲ್ಲ ಅಂದರೆ ಹೆಂಗೆ ಹೋಗೋದು ಅಂತ. ನಮಗೆಲ್ಲೂ ಪ್ರಾಪರಾಗಿ ಇನ್ಫಾರ್ಮೇಷನ್ ಸಿಗಲಿಲ್ಲ. ಸೊ ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಿರೋದು, ಎಲ್ಲ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಡಬೇಕು ಅಂತ. ಸೊ ನೀವೇನಾದರೂ ವೈಷ್ಣೋದೇವಿ ಪ್ಲ್ಯಾನ್ ಮಾಡಿದ್ದೀರಾ ಅಂದರೆ ಬುಕ್ ಮಾಡಿದ ದಿವಸನೇ ಆನ್ಲೈನ್ ವೆಬ್ಸೈಟ್ಗೆ ಹೋಗಿ ಬ್ಯಾಟ್ರಿ ಕಾರ್ ಅವೈಲಬಲ್ ಇದೆಯಾ ಅಂತ ಚೆಕ್ಔಟ್ ಮಾಡಿ. ಅವೈಲಬಲ್ ಇದೆ ಅಂದರೆ ಆವತ್ತೇ ಬುಕ್ ಮಾಡಿಬಿಡಿ, because battery car ಸಿಗೋದು ತುಂಬ ಕಷ್ಟ. If in case ನಿಮಗೆ ಆನ್ಲೈನಲ್ಲಿ ಬ್ಯಾಟ್ರಿ ಕಾರ್ ಅವೈಲಬಲ್ ಇಲ್ಲ ಅಂತ ತೋರಿಸಿದ್ರೆ, ಆಗ ನೀವು ಆವತ್ತು ಅಲ್ಲೇ ಹೋಗಿ ಕೌಂಟರ್ನಲ್ಲಿ ಬೇಗ ಕ್ಯೂ ಅಲ್ಲಿ ನಿಂತ್ಕೊಂಡು
ಅಕಸ್ಮಾತ್ ನಿಮಗೆ ಟಿಕೆಟ್ ಸಿಕ್ಕಿದ್ರೆ ಸಿಗುತ್ತೆ, ಇನ್ ಕೇಸ್ ಸಿಗದೇ ಇದ್ದರೆ ನೀವು ಕುದುರೆ ಮೇಲೆ ಹೋಗಬೇಕಾಗತ್ತೆ. ಬ್ಯಾಟ್ರಿ ಕಾರ್ದು ಟೈಮಿಂಗ್ಸ್ ಬಂದು eight thirty A M, ten thirty A M, twelve P M, one thirty P ಎಮ್ಗಿರುತ್ತೆ morning times. So ನಿಮಗೆ ಒನ್ ತರ್ಟಿ ಸ್ಲಾಟ್ ಏನಾದರೂ ಬೇಕು ಅಂತ ಆದರೆ ನೀವು ಟ್ವೆಲ್ ಓ ಕ್ಲಾಕ್ಗೆ ಅರ್ಧಕುವಾರಿ ಹತ್ರ ಹೋಗ್ಬಿಟ್ಟು ಕ್ಯೂ ಅಲ್ಲಿ ನಿಂತ್ಕೊಂಡ್ರೆ ನಿಮಗೆ ಒನ್ ತರ್ಟಿ ಸ್ಲಾಟ್ಗೆ ಬ್ಯಾಟ್ರಿ ಕಾರ್ ಸಿಗುತ್ತೆ. ಬರೋವಾಗಲೂ ಸೇಮ್ ಪ್ರೋಸೆಸ್ಸೇ. ಆನ್ಲೈನಲ್ಲಿ ಸಿಕ್ಕಿದ್ರೆ ಆನ್ಲೈನಲ್ಲಿ ಬುಕ್ ಮಾಡಿ, ಇಲ್ಲಾಂದರೆ ಅಲ್ಲೇ ಹೋಗಿ ನಿಂತ್ಕೊಂಡು ವೆಯ್ಟ್ ಮಾಡಬೇಕಾಗತ್ತೆ. ಸೊ ಇದಿಷ್ಟು ಬ್ಯಾಟ್ರಿ ಕಾರ್ ಬಗ್ಗೆ. ನಾವು ಹೇಗೆ ಟ್ರಾವೆಲ್ ಮಾಡಿದ್ವಿ ಅನ್ನೋದ್ರ ಬಗ್ಗೆ ಈಗ ಹೇಳ್ತೀನಿ. ಹೋಗಬೇಕಾದ್ರೆ ನಾನು, ನಮ್ಮಪ್ಪ, ಅಣ್ಣ ಅರ್ಧಕುವಾರಿವರೆಗೂ ಪೋನಿನಲ್ಲಿ ಹೋದ್ವಿ. ಅಲ್ಲಿ ನಾವು ಟ್ವೆಲ್ ತರ್ಟಿ ಅಷ್ಟೊತ್ತಿಗೆಲ್ಲ ರೀಚ್ ಆಗಿದ್ವಿ. ಸೊ ಒನ್ ತರ್ಟಿಗೆ ಬ್ಯಾಟ್ರಿ ಕಾರ್ ಸ್ಲಾಟ್ ಇತ್ತು. ನಾವು ಕ್ಯೂನಲ್ಲಿ ನಿಂತ್ಕೊಂಡು ನಮಗೆ ಬೇಗ ಟಿಕೆಟ್ ಸಿಕ್ತು. ಸೊ ಒನ್ ತರ್ಟಿಗೆ ನಾವು ಬ್ಯಾಟ್ರಿ ಕಾರ್ನಲ್ಲಿ ಹೋದ್ವಿ. ನಮ್ಮಮ್ಮ ಸ್ಟಾರ್ಟಿಂಗ್ ಪಾಯಿಂಟಿಂದ ಭವನ್ವರೆಗೂ ಪಾಲ್ಕಿನಲ್ಲೇ ಬಂದರು. ಪಾಲ್ಕಿನವರೆಲ್ಲ ತುಂಬ ಸ್ಕ್ಯಾಮ್ ಮಾಡ್ತಾರೆ, ತುಂಬ ಹುಷಾರಾಗಿರಬೇಕು. ಆಲ್ರೆಡಿ ತ್ರೀ ತೌಸಂಡ್ ಹಂಡ್ರೆಡ್ ನಾವು ಪೇ ಮಾಡಿರ್ತೀವಿ, ಮತ್ತು ಎಕ್ಸ್ಟ್ರಾ ಕೇಳ್ತಾರೆ. ಪಾಲ್ಕಿನ ಮಿಡಲ್ನಲ್ಲಿ ಸ್ಟಾಪ್ ಮಾಡ್ತಾರೆ. ಬ್ರೇಕ್ಫಾಸ್ಟ್ ಅಂತ ಹೇಳಿಬಿಟ್ಟು ಸಿಕ್ಸ್ ಹಂಡ್ರೆಡ್ ರುಪೀಸ್ ಇಸ್ಕೊತಾರೆ. ಮತ್ತು ಊಟ ಅಂತ ಹೇಳಿಬಿಟ್ಟು ಮತ್ತೆ ಇನ್ನೊಂದು ಕಡೆ ಸ್ಟಾಪ್ ಮಾಡ್ತಾರೆ, ಮತ್ತು six hundred to thousand rupees ಈ ಥರ ಇಸ್ಕೊತಾರೆ. ಎಕ್ಸ್ಟ್ರಾ ಅವರು ತೌಸಂಡ್ ಟು ಟೂ ತೌಸಂಡ್ ಕೇಳ್ತಾರೆ. ಕೇರ್ಫುಲ್ಲಾಗಿರಬೇಕು. ನಮ್ಮಮ್ಮ ಹತ್ರನೂ ಎಕ್ಸ್ಟ್ರಾ ತೌಸಂಡ್ ಏನೋ ಇಸ್ಕೊಂಡ್ರು. ಮತ್ತು ಲಾಸ್ಟಲ್ಲಿ ಎಂಡಿಂಗ್ ಪಾಯಿಂಟಲ್ಲಿ ಇನ್ನೂ ಸ್ವಲ್ಪ ಕೊಡಿ ಅಂತ ಹೇಳಿಬಿಟ್ಟು ಕೇಳ್ತಾ ಇರ್ತಾರೆ. ಸೊ ಕೇರ್ಫುಲ್ಲಾಗಿರಿ. ನನ್ನ ಸಜೆಷನ್ ಕೇಳೋದಾದರೆ ಬೆಸ್ಟ್ ಅಂದರೆ ಪೋನಿ ರೈಡ್. ಆರಾಮಾಗಿ ಕುದುರೆನಲ್ಲಿ ಹೋಗ್ಬೋದು. ನನಗೆ ಸ್ಟಾರ್ಟಿಂಗ್ ಕುದುರೆ ಹತ್ತದಾಗ ಭಯ ಆಗ್ತಿತ್ತು, ಎಲ್ಲಿ ಬೀಳಿಸ್ಬಿಡುತ್ತೋ ಅಂತ. ಬಟ್ ಅಲ್ಲಿರೋ ಕುದುರೆಗಳೆಲ್ಲ ವೆಲ್ ಟ್ರೈನ್ಡ್ ಆ್ಯಕ್ಚುಲಿ. ಹಿಂದೆಗಡೆ ಯಾರು ಇಟ್ಕೊಂಡೇ ಇರಲ್ಲ ಅದನ್ನು, ಅದ್ರ ಪಾಡಿಗೆ ಅದು ಹೋಗ್ತಾ ಇರುತ್ತೆ. ನನ್ನ ಕೇಳೋದಾದರೆ ಹಾಫ್ ವೇ ಪೋನಿ ರೈಡ್ ಹೋಗಿ, ಹಾಫ್ ವೇ ಬ್ಯಾಟ್ರಿ ಕಾರ್ ಹೋಗಿ, ಅದು ಆ್ಯಕ್ಚುಲಿ ಬೆಸ್ಟು. ಪಾಲ್ಕಿ ಮಾತ್ರ ಹತ್ತಕ್ಕೆ ಹೋಗಬೇಡಿ. ನಮ್ಮಮ್ಮ ಅವ್ರ ಎಕ್ಸ್ಪೀರಿಯನ್ಸ್ ಶೇರ್ ಮಾಡಿದ್ರು. ಪಾಲ್ಕಿನಲ್ಲಿ ಒಂದೇ ಕಡೆ ಕೂತ್ಕೊಂಡಿರೋಕೆ ತುಂಬ ಬೋರ್ ಆಗುತ್ತೆ ಆ್ಯಂಡ್ ತುಂಬ ನಿದ್ದೆ ಬರುತ್ತಂತೆ. ಆ್ಯಂಡ್ ಅಮೌಂಟ್ ಕೂಡ ಸುಮ್ಮನೆ ತುಂಬ ಕಾಸ್ಟ್ಲಿ. ಆ್ಯಂಡ್ ತುಂಬ ಕಡೆ ನಿಲ್ಲಿಸಿ ನಿಲ್ಲಿಸಿ ಹೋಗ್ತಾ ಇರ್ತಾರೆ. ಸೊ ಅದ್ರ ಬದಲು ಆರಾಮಾಗಿ ಕುದುರೆನಲ್ಲಿ ಹೋಗ್ಬೋದು. ಇಲ್ಲ ತುಂಬ ಜನ ಫ್ರೆಂಡ್ಸ್ ಇದ್ದೀರಾ ಅಂತ ಹೇಳಿದ್ರೆ ಬೆಟ್ಟ ಹತ್ಕೊಂಡೇ ಹೋಗ್ಬೋದು. ಇನ್ನೊಂದು ಏನಂದರೆ ಹೋಗ್ತಾ ಹೋಗ್ತಾ ತುಂಬ ಚಳಿ ಸ್ಟಾರ್ಟ್ ಆಗುತ್ತೆ. ನಮಗೆ ಕೆಳಗಡೆ ಅಷ್ಟೊಂದು ಚಳಿ ಇರಲಿಲ್ಲ, ಬಿಸಿಲಿತ್ತು, ಅದಕ್ಕೆ ಪ್ರಾಪರಾಗಿ ಕವರ್ ಆಗಿ ಹೋಗಿರಲಿಲ್ಲ. ಹೋಗ್ತಾ ಹೋಗ್ತಾ ಸಿಕ್ಕಾಪಟ್ಟೆ ಚಳಿ ಸ್ಟಾರ್ಟ್ ಆಯಿತು, ತಡ್ಕೊಳ್ಳೋಕ್ಕೆ ಆಗಲಿಲ್ಲ ನಮಗೆ. ತ್ರೀ ಡಿಗ್ರಿ ಏನೋ ಇತ್ತು ಮೇಲ್ಗಡೆ. ಸೊ ಪಕ್ಕಾ socks, two jackets, hat, gloves ಎಲ್ಲ ಎತ್ಕೊಂಡು ಹೋಗಿ, ಮರ್ತೋಗ್ಬೇಡಿ. ವೈಷ್ಣೋದೇವಿಗೆ ಹೋಗೋರೆಲ್ಲ ಭೈರವ್ ಬಾಬಾ ದರ್ಶನ ಮಾಡ್ಕೊಂಡೇ ಬರ್ತಾರೆ. ಫಸ್ಟ್ ದೇವಿ ದರ್ಶನ ಮಾಡಿ ಮತ್ತೆ ಭೈರವ್ ಬಾಬಾ ಹತ್ರ ಹೋಗಬೇಕು, ಆ ಥರ ನಂಬಿಕೆ ಇದೆ ಅಲ್ಲಿ. ನಾವು ದೇವಿ ದರ್ಶನ ಮಾಡೋಷ್ಟ್ರಲ್ಲೇ ಫೋರ್ ತರ್ಟಿ ಏನೋ ಆಗಿತ್ತು. ಸೊ ಕೇಬಲ್ ಕಾರ್ಗೆ ಟಿಕೆಟ್ ಇಶ್ಯೂ ಮಾಡ್ತಿದ್ದಿದ್ದು ಕೌಂಟರ್ ಕ್ಲೋಸ್ ಆಗಿತ್ತು. ಸೊ ನಾವು ಭೈರವ್ ಬಾಬಾಗೆ ಹೋಗೋಕ್ಕಾಗಲಿಲ್ಲ. ಭೈರವ್ ಬಾಬಾಗೆ ಸಿಕ್ಸ್ ಓ ಕ್ಲಾಕ್ವರೆಗೂ ಮಾತ್ರ ಕೇಬಲ್ ಕಾರ್ ಅವೈಲಬಲ್ ಇರುತ್ತೆ. ಸಿಕ್ಸ್ ಓ ಕ್ಲಾಕ್ ಮೇಲೆ ಕೇಬಲ್ ಕಾರ್ ಅವೈಲಬಲ್ ಇರಲ್ಲ. ಬೇಕಿದ್ರೆ ಪೋನಿನಲ್ಲಿ ಹೋಗ್ಬೋದು, ಇಲ್ಲ ಪಾಲ್ಕಿನಲ್ಲಿ ಹೋಗ್ಬೋದು. ತ್ರೀ ತರ್ಟಿ ಆರ್ ಫೋರ್ ಓ ಕ್ಲಾಕ್ಗೆ ಕೇಬಲ್ ಕಾರ್ಗೆ ಟಿಕೆಟ್ ಇಶ್ಯೂ ಮಾಡೋ ಕೌಂಟರ್ ಕ್ಲೋಸ್ ಆಗುತ್ತೆ. ಸೊ ಅದಕ್ಕೆ ನೀವು ಮಾರ್ನಿಂಗ್ ಅರ್ಲಿ ಸ್ಟಾರ್ಟ್ ಮಾಡಿ ಟ್ರೆಕ್ನ, ಸೊ that cable car ಕೂಡ ಅವೈಲಬಲ್ ಇರುತ್ತೆ. ನಾವು ಭೈರವ್ ಬಾಬಾಗೆ ಹೋಗೋಕ್ಕಾಗಲಿಲ್ಲ.
ಆಗಲಿಲ್ಲ, ಬಟ್ ಆದರೂ ಭೈರವ್ ಬಾಬಾ ದರ್ಶನ ಆಯಿತು. ಹೆಂಗಂದರೆ
ಅಲ್ಲೇ ಒಂದು ಶಾಪ್ನಲ್ಲಿ three D V R Darshan available ಇತ್ತು. ಜಸ್ಟ್ ಹಂಡ್ರೆಡ್ ರುಪೀಸ್ ಅಷ್ಟೇ. ತ್ರೀ ಸಿಕ್ಸ್ಟಿ ಡಿಗ್ರಿ ರೊಟೇಟ್ ಆಗ್ತಿರುತ್ತೆ. ತುಂಬ ಅಂದರೆ ತುಂಬ ರಿಯಲಿಸ್ಟಿಕ್ ಆಗಿತ್ತು. ಟ್ವೆಲ್ವ್ ಮಿನಿಟ್ಸ್ ಏನೋ ವಿಡಿಯೋ ತೋರಿಸ್ತಾರೆ. ಕಂಪ್ಲೀಟ್ ವೈಷ್ಣವದೇವಿ ಟೆಂಪಲ್, ಆರತಿ, ಭೈರವ್ ಬಾಬಾ ಎಲ್ಲ ಕಂಪ್ಲೀಟ್ ತೋರಿಸ್ತಾರೆ. ತುಂಬ ರಿಯಲಿಸ್ಟಿಕ್ ಆಗಿತ್ತು. We are experience ಮಾತ್ರ ಸೂಪರ್. ನೀವೇನಾದರೂ ಹೋದರೆ ಇದನ್ನು ಮಾತ್ರ ಮಿಸ್ ಮಾಡೋಕ್ಕೆ ಹೋಗಬೇಡಿ. ಈ we are ಎಕ್ಸ್ಪೀರಿಯನ್ಸ್ದು ಮತ್ತು ಟೆಂಪಲ್ದು ಇದು ಯಾವುದು ನಂಗೆ ವೀಡಿಯೋ ಮಾಡೋಕ್ಕಾಗಲಿಲ್ಲ, because ನಾವು ಟೆಂಪಲ್ ಇನ್ನೇನು ರೀಚ್ ಆಗ್ತಿದ್ದೀವಿ ಅನ್ನೋಂಗೆ ನಮ್ಮ ಫೋನ್ನೆಲ್ಲ ಲಾಕರ್ನಲ್ಲಿ ಇಟ್ಬಿಟ್ಟಿದ್ವಿ. ಸೊ ಅದಕ್ಕೆ ಆ ವಿಡಿಯೋಸ್ ಏನೂ ಕ್ಯಾಪ್ಚರ್ ಮಾಡಿಲ್ಲ. ನಾವು ಬರಬೇಕಾದ್ರೆ ಕೂಡ ಅಷ್ಟೇ ಕ್ಯೂನಲ್ಲಿ ನಿಂತ್ಕೊಂಡು ಹಾಫ್ ವೇ ಬ್ಯಾಟ್ರಿ ಕಾರ್ನಲ್ಲಿ ಬಂದ್ವಿ ಮತ್ತು ಅರ್ಧಕುವಾರಿಯಿಂದ ಕೆಳಗಡೆ ಸ್ಟಾರ್ಟಿಂಗ್ ಪಾಯಿಂಟ್ವರೆಗೂ ಕುದುರೆನಲ್ಲಿ ಬಂದ್ವಿ. ಆ್ಯಂಡ್ ಸಂಜೆ ಆಗ್ತಿದ್ದಂಗೆ ವೈಷ್ಣೋದೇವಿನಲ್ಲಿ ಲೈಟ್ಸ್ ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ದೇವಿ ದರ್ಶನ ಅಂತೂ ನಮಗೆ ತುಂಬ ಚೆನ್ನಾಗಾಯಿತು. ನೀವು ಯಾವಾಗಲಾದರೂ ಕಾಶ್ಮೀರ್ಗೆ ಟ್ರಿಪ್ ಪ್ಲಾನ್ ಮಾಡಿದ್ರೆ ವೈಷ್ಣವದೇವಿನ ವಿಸಿಟ್ ಮಾಡೋದಂತೂ ಮರಿಬೇಡಿ. ನೂರ ಎಂಟು ಶಕ್ತಿಪೀಠಗಳಲ್ಲಿ ವೈಷ್ಣವದೇವಿ ಟೆಂಪಲ್ ಕೂಡ ಒಂದು ಶಕ್ತಿಪೀಠ. ವೈಷ್ಣವದೇವಿನ ಗಾಡೆಸಸ್ ಮಹಾಕಾಳಿ, ಮಹಾಲಕ್ಷ್ಮಿ ಹಾಗೂ ಮಹಾ ಸರಸ್ವತಿ ಅಂತ ಹೇಳ್ಬಿಟ್ಟು ಕರೀತಾರೆ. ವೈಷ್ಣೋದೇವಿಯನ್ನು ತ್ರಿಕಾಲ ದೇವತೆ ಎಂದು ಕರೆಯುತ್ತಾರೆ. ಅಂದರೆ ಅವರು ತ್ರಿಮೂರ್ತಿಗಳಿಂದ ಹುಟ್ಟಿದ ದೇವತೆ ಎಂದರ್ಥ. ಇದಿಷ್ಟು ವೈಷ್ಣೋದೇವಿ ಯಾತ್ರೆಯ ಮಾಹಿತಿಯಾಗಿದೆ. ನನ್ನ ನೆಕ್ಸ್ಟ್ ವಿಡಿಯೋ ಬಂದು ಪಹಲ್ಗಾಮ್, ಶ್ರೀನಗರ್, ಕಾಶ್ಮೀರ್, ಗುಲ್ಮಾರ್ಗ್, ಸೋನ್ಮಾರ್ಗ್ ಇದ್ರದ್ದಾಗಿರುತ್ತೆ. ನನ್ನ ಸ್ನೋ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಎಲ್ಲ ಶೇರ್ ಮಾಡ್ತೀನಿ. Stay tuned guys. ನಿಮಗೇನಾದರೂ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ರಿಲೇಟಿವ್ಸ್ ಜೊತೆ ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.